ಈಗಲ್ದ್ರೆ ನೆಲ ಲೆವೆಲ್ ಮಾಡ್ಸಲು J C B ಬತ್ ನೋಡ್ರಿ.
ಹೊಸದ ಮೂವತ್ತಾರು ಲಕ್ಷ.
ಹಾಂ, ಮೂವತ್ತಾರು ಲಕ್ಷ ಐತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗಲ್ದ್ರೆ ಐದಾರು ದಿವಸ ಐದು ಮನೆ ಕಡೆಗೆ ಅವ್ರಲ್ಲ ಹಳಿ ಮನೆ ಎಲ್ಲರೂ ಪೂರ ಕೆಡದು. ಅದಿಲ್ದ್ರೆ ನಿನ್ನ ಜೆ ಸಿ ಬರೋದೈತ್ರಿ. ಏನೋ ಮನ್ನ ಎಲ್ಲ ಏನೋ ಬೈತು ಮನ್ನ ಮತ್ತು ಪಾದದ್ದು ಇಟ್ಟಂಗಿಗಳೆಲ್ಲ ಅವನ್ನೆಲ್ಲ ತೆಗೆದ ಬೇರೆ ಕಡೆ ಹಿಡ್ದೈತಿ, ಬೇರೆ ಕಡೆ ಸರ್ಸೋದೈತ್ರಿ ಮಣ್ಣ ಮತ್ತು ಇಟ್ಟಂಗಿ ಎಲ್ಲ. ಚಲೋ ಚಲೋ ತೆಗ್ದೈತ್ರಿ, ಚಲೋ ಚಲೋ ಚಲೋ. ಮತ್ತು ಯಾವ ಯೂಸ್ ಆತವು ಅಂಥವು ಅವೆಲ್ಲ ಇಟ್ಟಂಗಿಗಳು ತೆಗ್ದಿಲ್ಲ ಇಡ್ತಾವು, ಬಾಕಿದೆಲ್ಲ ಇದಾವು. ನಿನ್ನ ಜೆ ಸಿ ಬರೋದೈತ್ರಿ, ಅದನ್ನೆಲ್ಲ ತೆಗಿಸೋ ಸಲುವಾಗಿ ಆ ಥರ ಬರಲಿಲ್ಲ. ಈಗ ಬತ್ರಿ ಅದ ಜೆ ಸಿ ಬಿ ನೋಡ್ರಿ. ಜೆ ಸಿ ಬಿ ಬಂದೈತಿ. ಇದೇನೈತಿ ನೋಡಿದೆಲ್ಲ, ಇದೆಲ್ಲ ಪೂರ ಎಲ್ಲ ಕಸರೆಲ್ಲ ತೆಗೆದು ಈ ಕಡೆ ಇಲ್ಲಾಂದ್ರೆ ಆ ಕಡೆ ಒತ್ತಿ ಬಿಡೋದೈತ್ರಿ. ಎಲ್ಲ ಲೆವೆಲ್ ಮಾಡ್ಕೊಂಡಿರ್ತೈತಿ ಜಾಗ ಎಲ್ಲ. ಅದ್ರ ಸ್ವಲ್ಪ ತರ್ಸಿವ್ ಜೆ ಸಿ ಬಿ. ಎಲ್ಲ ಮರಿ ತೆಕ್ಕಾರ್ರಿ, ಅನ್ನಗಳು ಮರಿ ಎಲ್ಲ ತೆಗೆದು ಇದೆಲ್ಲ ಪೂರ ಐತಿ. ಏನೈತಿ ನೋಡ್ರಿ ಇದನ್ನೆಲ್ಲ ಇದ್ರ ಇದ್ರ ಲೆವೆಲ್ ಆಗುತ್ತೆ ನೋಡ್ರಿ. ಸ್ವಲ್ಪ ಎಲ್ಲ ಕೆಲ ಫುಲ್ ಹಿಂಗೆ ಆ ದಂಡಿಂದ ಆ ದಂಡಿ ತನಕ. ಇಲ್ದ ಇಲ್ಲ ಏನು ಸಾಮಾನು ಹೋದ್ರು ಎಲ್ಲ ತೆಗೆದ್ರಿ. ಆಡುಗಳು ಪಪ್ಪ ಆ ಕಡೆ ಓದ್ ಕಟ್ಟಿರು ಪಪ್ಪನೆಲ್ಲ. ಮತ್ತು ಜೆ ಸಿ ಬಿ ಈಗ ಸ ನೆಲ ಸಫಾಯಿ ಮಾಡ್ಕೊಂಡು ಬಂದೈತ್ರಿ. ಹೆಂಗೆ ಮಾಡ್ತೀವಿ ಇಲ್ಲಿಂದ ಇಲ್ಲಿ ತನಕ ಮನೆ ಬರೋದೈತ್ರಿ ಅದ. ಇಲ್ಲಿ ತನಕ ಆಲ್ಮೋಸ್ಟ್ ಇಲ್ಲಿ ತನಕ ಬರ್ತೈತಿ ಮನೆ. ಅದಕ್ಕೆ ಇಲ್ಲದ್ರೆ ಈ ಕಡೆದೆಲ್ಲ ಪೂರ ಲೆವೆಲ್ ಸರಿ ಒಂದೇ ಲೆವೆಲ್ ಮಾಡ್ಕೊಂತಾರೆ ಪ್ಲಾನೆಟ್ ಹೋಗೋ ಸಲುವಾಗಿ. ಈಗ ಅದ ಜೆ ಸಿ ಬಿ ತರ್ಸ್ಕೋರು ಏನು ಬರ್ತಾರೆ. ನಿನ್ನೆ ಬರೋರ್ತಾರೆ ಅವ್ರ, ನಿನ್ನೆ ಅಲ್ಲಿ ಬೇರೆ ಕಡೆ ಹೋಗ್ಯಾರನ್ನ ಬರಕಾಗಲಿಲ್ಲ. ಈಗ ಬಂದ್ರೆ ಅದ ನೋಡ್ತಾರಲ್ಲ. ಇವು ಕಂಬಗಳೆಲ್ಲ ತೆಗ್ದಿಲ್ಲ ನಾವು ರೀ. ಅದ ಜೆ ಸಿ ಬಿ ಮುಂದಿನ ಬಾಯಿ ಇತ್ತು, ಬಾಯಲ್ಲೇ ತೆಗಿ ಬರ್ತಿ ಅಂತ. ಇದ ಇದ ಇಲ್ಲೊಂದು ಐತ್ರಿ ಮತ್ತು ಅಲ್ಲೊಂದು ಐತಿ ಮುಂದೆ. ಸಾಮಾನು ಎಲ್ಲ ತೆಗ್ದು ಬಿಡ್ರಿ, ಏನೆಲ್ಲ ಎಲ್ಲ ಸೈಡ್ ಇಟ್ಟಿದ್ವಿ. ಏನಿಲ್ಲದ್ರೆ ಜೆ ಸಿ ಬಿ ಯಾವ ಥರ ಎಲ್ಲ ಲೆವೆಲ್ ಮಾಡ್ತೈತಿ ತೋರ್ಸನಂತ ವಿಡಿಯೋದಾಗ ನೋಡ್ರಿ. ಈಗ ಇಲ್ದ್ರೆ ಇಲ್ಲಿ ಎಷ್ಟು ಕಂಬಗಳು ನೋಡ್ರಿ, ಅವ ಎಮ್ಗಳು ಕಟ್ಟೋದ ಮತ್ತು ಆಡುಗಳು ಕಟ್ಟೋದಲ್ಲ ಅವನ್ನೆಲ್ಲ ಕಿತ್ತಿ ತೆಗೆದ್ರಿ. ಇಲ್ಲದ್ರೆ ಈ ಕಡೆ ಬರ್ಕಾರ್ತಾವ ಗಾಡಿ ತೊಗೊಂಡ ಇದನ್ನೆಲ್ಲ ಇದನ್ನ ಲೆವೆಲ್ ಮಾಡ್ಕೋತ ಬರ್ತಾರಂತ. ಇದು ರೀ. ಮತ್ತು ಆ ಕಡೆ ಕಡಕ ಐತಿ ನೋಡಿ, ಕಡಕ ಎಲ್ಲ ಸಫಾಯಿ ಮಾಡೋದೈತ್ರಿ ಪೂರಾ. ಆ ದಂಡಿ ಐತಾರ ಕಡಕ ಇದ್ರಿ, ಆ ಕಡಕ ಎಲ್ಲಾನ ಅಂತ ಮಾಡ್ತಾರೆ. ಪೈಲ ಆ ಕಡೆಯಿಂದ ಬರ್ತಾರೆ, ಈ ಕಡೆ ಜಾಸ್ತಿ ಇದ್ರಲ್ಲ ಮಣ್ಣ ಎಲ್ಲ, ಅದಕ್ಕೆ ಆ ಕಡೆಯಿಂದ ಲೆವೆಲ್ ಮಾಡ್ಕೊಂಡು. ಎಷ್ಟು ಉದ್ದ ಬರ್ತೈತಿ ನೋಡ್ರಲ್ಲ ಅಲ್ಲಿದ್ದು ಗಾಡಿ ಬಾಯಿ ಇಲ್ದ್ರೆ ಇಲ್ಲಿ ಬರ್ಗೈತಿ ಜೆ ಸಿ ಬಿ. ಅದರಲ್ಲಿ ಭಾರ ಬಿಟ್ಟು ತೊಗೊಂಬರ್ಕಾರ ಅದನ್ನ ಗಾಲಿ ಮ್ಯಾಗ ಐತಿ.
ಬಡದಲ್ಲಿ ಇಲ್ದ್ರೆ ಇಲ್ಲಿ ಏನು ವರ್ಕ್ ಇತ್ತು ನೋಡ್ರಿ, ಎಲ್ಲ ವರ್ಕ್ ಎಲ್ಲ ಮುಗೀತ್ರಿ. ಇಲ್ದ್ರೆ ನಿಮ್ಗೆ ಹದಿನೆಂಟು ಲಕ್ಷದ ಜೆ ಸಿ ಬಿ ಯಾವ ಥರ ಐತೆ ಅಂತ ತೋರಿಸ್ತಾನೆ ನೋಡ್ರಿ. ಈಗ ಇಲ್ದಿದ್ರೆ ಇಲ್ಲಿ ಏನು ಮಾಡ್ತಾ ನೋಡ್ರಿ, ಎಲ್ಲ ಜೆ ಸಿ ಬಿ ಅವ್ರದ್ದು ಅನ್ನ ತೆಗೆದಿಲ್ದಿದ್ರ ಈಚೆ ಕಡೆ ಒಟ್ಟಿರಿ. ಏನಿಲ್ದಿದ್ರೆ ಇಲ್ಲಿ ಮಾ ಇದನ್ನ ಮಾಡೋದಿದ್ರಿ, ಎಲ್ಲೆಲ್ಲಿ ಪಾಯ ಬರೋರು ಅದನ್ನೆಲ್ಲ ಮಾಡ್ಕೊಳ್ಳೋದೈತಿ. ಇನ್ನೂ ಟೈಮ್ ಐತ್ರಿ ಅದಕ್ಕೆ. ಇನ್ನ ಇಲ್ಲಿದ್ರ ಅದು ಅಲ್ಲೆಲ್ಲ ಕಡೆಗೆಲ್ಲ ಬೈತಿ ನೋಡಿ ದಂಡಿಗೆ ರೀ, ಅದನ್ನೆಲ್ಲ ಲೆವೆಲ್ ಮಾಡ್ಕೊರ್ರಿ. ಈಗ ಲೆವೆಲ್ ಮಾಡ್ಕೊರು. ಲೆವೆಲ್ ಎಲ್ಲ ಮಾಡಿದಾದ ಕೂಡಲೇ ಜೆ ಸಿ ಬಿ ಯಾವ ಥರ ರೀತಿ ಎಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡ್ರಿ ಅಂತ ತೋರಿಸ್ತೇನೆ ನಿಮಗೆ. ಅದು ನಮ್ಮದು ಔಷಧಿ ಒಂದು ಇದನ್ನ ಇದನ್ನ ರೀ ಟಾಕಿ ಇಲ್ಲೇ ಪಾಪ ಮತ್ತು ಅನ್ನ ಎಲ್ಲ ಕೊಟ್ಟು ತೆಗೆದ್ರು. ನಮ್ಮ ದ್ರಾಕ್ಷಿ ಇತ್ತು ಒಂದು ದ್ರಾಕ್ಷಿ ಬಾಗ್ ರೀ, ಅವಾಗೆಲ್ಲ ತಂದೆ ಟಾಕಿ ಔಷಧಿ ಹೊಡಿ ಸಲುವಾಗಿ ದ ದ್ರಾಕ್ಷಿ ಬಾಕ. ಈಗಿಲ್ಲದ್ರ ಮಾಡ್ಕಾರಿ ಕೆಲಸ ನಡೆದೈತಿ, ಎಲ್ಲ ಪೂರ ಆಗಲಿ. ಆಮೇಲೆ ತೋರ್ಸಂತ ಜೆ ಸಿ ಬಿ ಹೆಂಗಿರ್ತೈತಿ, ಹೆಂಗೆ ವರ್ಕ್ ಆಗ್ತೈತಿ ಎಲ್ಲ ತೋರ್ಸಂತ. ಆಯ್ತು, ಎರಡು ಎಲ್ಲ ಕಡೆ ದೊಡ್ಡ ಅಕ್ಷರ ಹೆಂಗೆ ಬರ್ದಿರ್ತಾರೆ ನೋಡ್ರಿ, J C B J C B. ಇದಿಲ್ರಿ ಹಿಂದಿಲ್ರಿ ಬಾಯಿ ಐತಿ, ಇದ್ರಲ್ಲೇನ ಇದ್ರ ಮಾಡಿ ನೋಡ್ರಿ ಎಲ್ಲ ಚಕ್ಕಿರಿ. ಮತ್ತಿಲ್ದ್ರ ಈ ಕಡೆ ಇಲ್ದಿದ್ರ ಬಾಯ್ ನೋಡಲ್ಲ ಹೆಂಗೈತಿ ಬಾಯ್ ಫುಲ್. ಇದು ವರ್ಕ್ ಯಾವ ಥರ ಆಗ್ತದೆ ಅಂದ್ರೆ ಇಲ್ಲಿ ಐತಿ ನೋಡ್ರಿ, ಮೇನ್ ಇದೆ. ಇವು ಎರಡು ವರ್ಕ್ ಕೆಳಗ ಮ್ಯಾಗ ಕೆಳಗ ಮ್ಯಾಗ ಮಾಡ್ತಾವು. ಇನ್ನಂದ್ರೆ ಜೆ ಸಿ ಬಿ ಒಳಗೆ ಯಾವ ಥರ ಇರುತ್ತೆ ತೋರಿಸ್ತೇನೆ ನೋಡ್ರಿ.
ಈ ಕಡೆ ತಗೋ.
ಆಚೆ ಕಡೆ ಆಚೆಗೆ ಇಲ್ಲಿ ಯಾರು ದೀಪ ಇದೆ.
ಆಚೆ ಕಡೆ ಹೋಗು, ಆಚೆ ಕಡೆ.
ಜೆ ಸಿ ಬಿ ನೋಡ್ರಿ, ಒಳಗಿಲ್ಲದ್ರೆ ಜೆ ಸಿ ಬಿ ಈ ಥರ ಐತಿ. ಇದ್ರಿ ಯಾವ್ಯಾವ ಬಟನ್ ಹೆಂಗೆ ಹೆಂಗೆ ವರ್ಕ್ ಆತ ಹೇಳ್ತೀರಿ ಸರ್ ರೀ?
ಇದು ರಿವರ್ಸ್ ಫಾರ್ವರ್ಡ, ಮುಂದೆ ಹಿಂದೆ.
ರಿವರ್ಸ್ ಫಾರ್ವರ್ಡ್ ಅಂದ್ರೆ ರೀ ಮುಂದೆ ಹಿಂದೆ ರೀ.
ಹಾಂ, ಇವು ಗೇರ.
ಹಾಂ ರೀ. ಗೇರ್ಗಳು ಗಾಡಿ
ಹ್ಞೂ, ಇದು ಮುಂದಿನ ಬಕೆಟ್ ಲಿವರ.
ಬಕೆಟ್ ಅಂದ್ರೆ ಮುಂದೆ ರೀ, ಬಕೆಟ್ ಮ್ಯಾಗ ಹಬ್ಸೋದು ಕೆಳಗೆ ಇಳ್ಸೋದು ರೀ.
ಹಾಂ, ಹ್ಞೂ ಹ್ಞೂ
ಅದಿಲ್ದ್ರ ಬಕೆಟ್ ಅದ ಐತಿ ನೋಡ್ರಿ, ಆ ಬಕೆಟ್ ಮ್ಯಾಗ ಹಬ್ಸೋದು ಕೆಳಗೆ ಇಳ್ಸೋದು, ಅದು ಆಚೆ ಕಡೆ ಐತೆ ಅದು.
ಹಾಂ, ಇದ
ಹಾಂ ರೀ. ಅವು ಬಟನ್ಗಳು ರೀ
ಇವು ಹಿಂದಿನ ಲೈಟ, ಮುಂದಿನ ಲೈಟ, ಲೈಟ್ಗಳು ಸಿಸ್ಟಮ್.
ಎಲ್ಲ ಲೈಟು ಸಿಸ್ಟಮ್ ರೀ. ಆಚೆ ಕಡೆದು ರೀ ಅವು ಹಿಂದಿನ ಬಕೆಟ್ ಅದು ರೀ.
ಇವು ಹಿಂದಿನ ಬಕೆಟ್ ಅದ. ಹಾಂ, ಆಕ್ಸಿಲೇಟರ್.
ಬಾ ಇದ್ರದ್ದು ಅದ ಬಾಯಿ ಹಂಗೆ ಬೇಕು ಹಂಗೆ ಎಲ್ಲ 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 ಆಪ್ರೇಟ್ ಆಗಿ ಆಪ್ರೇಟ್ ಆಗ್ತೈತಿ.
ಹ್ಞೂ, ಎಲ್ಲ ಎರಡು ಗೇರ ಆಪ್ರೇಟ್ ಆಗ್ತಾವೆ.
ಎಷ್ಟು ಬಿದ್ದಿದೆ ಟೋಟಲ್? ಹದಿನೆಂಟು ಲಕ್ಷ ಅಲ್ರಿ ರೀ ಮಷಿನ್ ರೀ ಐತಿ.
ಈಗ ಹೊಸದ ಮೂವತ್ತಾರು ಲಕ್ಷ.
ಹಾಂ, ಮೂವತ್ತಾರು ಲಕ್ಷ ಐತ್ರಿ. ಆನ್ಲೈನ್ ಹದಿನೆಂಟು ತೋರಿಸುತ್ತಿಲ್ಲ. ಆನ್ಲೈನ್ ಆನ್ ರೋಡ್ ಮೂವತ್ತಾರು ಬೀಳ್ತೇನೆ ರೀ.
ಹಾಂ.
ಆನ್ ರೋಡ್ಗೆ ಮೂವತ್ತಾರು ಲಕ್ಷ ರೂಪಾಯಿ ಮಷಿನ್ ತೊಗೊಳ್ಬೇಕಾದ್ರೆ.